ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಭಾರತ Saudi Arabia ನಡುವಿನ ಭವಿಷ್ಯದ ಪ್ಲಾನ್ಗಳಿಗೆ ಸಂಬಂಧಪಟ್ಟ ಹಾಗೆ ನನ್ನ ತಮ್ಮ ಅಥವಾ ಸಹೋದರ ಬ್ರದರ್ ಸೌದಿಯ ಪ್ರಿನ್ಸ್ Mohammed Bin Salman ಜೊತೆ ಫೋನ್ನಲ್ಲಿ ಉತ್ತಮ ಸಂವಾದ ನಡೆಸಿದ್ದೀನಿ ಅಂತ ಪ್ರಧಾನಿ ಮೋದಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಶ್ಚಿಮ ಏಷ್ಯಾದಲ್ಲಿನ ಹಿಂಸಾಚಾರ, ಭಯೋತ್ಪಾದನೆ ಮತ್ತು ನಾಗರಿಕರ ಹತ್ಯೆ ಬಗ್ಗೆ ಡಿಸ್ಕಸ್ ಮಾಡಲಾಗಿದೆ. ಅಲ್ಲಿ ಸ್ಥಿರವಾದ ಶಾಂತಿ, ಭದ್ರತೆ ನೆಲೆಸೋಕೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಕೆ ಇಬ್ಬರೂ ಒಪ್ಕೊಂಡಿದ್ದೀವಿ ಅಂತ ಮೋದಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದರೆ ಇಲ್ಲಿ Saudi ಕ್ರೌನ್ ಪ್ರಿನ್ಸ್ ಅಥವಾ ಪಟ್ಟದ ರಾಜ ಅಥವಾ ಯುವರಾಜ Mohammed Bin Salman ರನ್ನ ಮೋದಿ ತನ್ನ ತಮ್ಮ ಅಂತ ಕರೆದಿದ್ದಾರೆ, ಬ್ರದರ್, ಸಹೋದರ ಅಂತ ಕರೆದಿದ್ದಾರೆ. ಈ ಮೂಲಕ ಇಸ್ರೇಲ್ ಹಮಸ್ ಯುದ್ಧದ ವಿಚಾರವಾಗಿ ಭಾರತದ ದೀರ್ಘಕಾಲದ ನಿಲುವನ್ನ ಪುನರುಚ್ಚಾರ ಮಾಡಿದ ಪ್ರಧಾನಿ ಮೋದಿ ಸಂತ್ರಸ್ತರಿಗೆ ಮಾನವೀಯ ನೆರವು ಕೊಡೋದನ್ನ ಮುಂದುವರಿಸುವ ಬಗ್ಗೆ ಕೂಡ ಮಾತಾಡಿದ್ದಾರೆ ಅಂತ ಗೊತ್ತಾಗಿದೆ. ಸೆಪ್ಟೆಂಬರ್ನಲ್ಲಿ ಭಾರತ Saudi Arabia ನಡುವಿನ ದ್ವಿಪಕ್ಷೀಯ ಸಂಬಂಧದ ಕುರಿತು ಸೌದಿಯ crown prince Mohammed bin Salman Bharat ಪ್ರವಾಸ ಕೈಗೊಂಡಿದ್ರು. ಸೊ ಆ ಭೇಟಿಯಲ್ಲಿನ ಒಪ್ಪಂದದ ಯೋಜನೆಗಳ ಸ್ಥಿತಿಗತಿ ಕುರಿತು ಉಭಯ ನಾಯಕರು ಡಿಸ್ಕಸ್ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಇನ್ನು Saudi ಅರೇಬಿಯಾದಲ್ಲಿ ನಡೆಯುವ ವರ್ಲ್ಡ್ ಬಿಸ್ನೆಸ್ Expo2030 ಹಾಗೂ 2034ರ ಫಿಫಾ ವರ್ಲ್ಡ್ ಕಪ್ ಫುಟ್ಬಾಲ್ ಆಯೋಜನೆ ಬಗ್ಗೆ PM Modi ಶುಭ ಹಾರೈಸಿದ್ದಾರೆ ಕ್ರೌನ್ ಪ್ರಿನ್ಸ್ಗೆ. ಫ್ಯೂಚರ್ನಲ್ಲೂ ಎರಡು ದೇಶಗಳ ಸಹಕಾರವನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡೋಣ ಅಂತ ಇಬ್ಬರು ನಾಯಕರು ಯಾವಾಗಲೂ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಂಡು ಇದನ್ನೆಲ್ಲ ಮಾನಿಟರ್ ಮಾಡೋಣ ಅಂತ ಒಪ್ಪಿಗೆಯನ್ನು ಕೊಟ್ಟಿದ್ದಾರಂತೆ. ಅಂದಹಾಗೆ ಇಸ್ರೇಲ್ ಹಡಗುಗಳ ಮೇಲೆ ಇರಾನ್ ಬೆಂಬಲಿತ ಹೌತಿ ಉಗ್ರರಿಂದ ದಾಳಿಯಾದ ಬಗ್ಗೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ Netanyahu ಜೊತೆಗೆ ಮೋದಿ ಇತ್ತೀಚೆಗೆ ಚರ್ಚೆ ಮಾಡಿದ್ರು. ಈಗ ಸೌದಿಯ ಪ್ರಿನ್ಸ್ ಜೊತೆಗೂ ಪಶ್ಚಿಮ ಏಷ್ಯಾದಲ್ಲಿ ಶಾಂತಿ ನೆಲೆಸೋಕೆ ಡಿಸ್ಕಸ್ ಮಾಡಿದ್ದಾರೆ ಅಂತ ವರದಿಯಾಗಿದೆ. Dunki Flight ಅಂದ್ರೆ ಭಾರತದ ವಲಸಿಗರನ್ನ ಹೊತ್ತು Nicaragua ಕಡೆಗೆ ಹೋಗಬೇಕಾಗಿದ್ದ ಫ್ಲೈಟ್. ಶಾರುಖ್ ಖಾನ್ರ ಡಂಕಿ ಚಿತ್ರಾನು ವಲಸಿಗರ ಕಥಾ ಹಂದರವನ್ನು ಹೊಂದಿದೆ. ಸೊ ಈ ಫ್ಲೈಟ್ಗೆ ಡಾಂಕಿ ಫ್ಲೈಟ್ ಅಥವಾ Dunki Flight ಅಂತ ಹೇಳ್ತಾ ಇದ್ದಾರೆ. ಡಿಸೆಂಬರ್ 26ರ ಬೆಳಗ್ಗೆ ವಿಮಾನ ಮುಂಬೈಗೆ ಬಂದಿಳಿತು. ದೇಶ ಬಿಟ್ಟು ಅಮೆರಿಕ ಸೇರ್ಕೊಳ್ಳೋಕೆ ಅಕ್ರಮವಾಗಿ ಹೊರಟಿದ್ದವರೆಲ್ಲ ತಮ್ಮ ಮುಖಗಳನ್ನು ಮುಚ್ಚಿಕೊಂಡು, ಎಲ್ಲಿ ಪಪರಾಜಿಗಳು ತಮ್ಮ ಮುಖವನ್ನು ರಿವೀಲ್ ಮಾಡಿ ಮಾನ ತೆಗಿತಾರೋ ಅಂತ ಮಾಸ್ಕು ಬಟ್ಟೆ ಎಲ್ಲ ಸುತ್ಕೊಂಡು ಬಂದರು. ಇದರಲ್ಲಿ ಕೆಲವರು Nicaragua ಟೂರ್ ಪ್ಯಾಕೇಜ್ಗೆ ಹಣ ಕೊಟ್ಟಿದ್ದೀವಿ ಬರಲ್ಲ ಅಂತ ಹೇಳಿದ್ರೆ, ಇನ್ನು ಕೆಲವರು ನಿಕರಾಗುವಾದಿಂದ ವಾಪಸ್ ಬರೋಕೆ ರಿಟರ್ನ್ ಟಿಕೆಟ್ ಕೂಡ ಬುಕ್ ಮಾಡಿರಲಿಲ್ಲ.
ಅವರಿಗೆ ಭಾರತಕ್ಕೆ ವಾಪಸ್ ಬರೋಕೆ ಇಷ್ಟ ಇರಲಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಮಂಗಳವಾರ ಫ್ರಾನ್ಸ್ ಕೋರ್ಟ್ ಈ ವಿಮಾನ ಹಾರಾಟಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತು. ಆದರೆ Nicaragua ಆಗಲಿ UAE ಆಗಲಿ ಈ ವಿಮಾನ ಬರಲಿ ಅಂತ ಹೇಳಲಿಲ್ಲ. ಭಾರತ ಮಾತ್ರ ಸಹಾಯಕ್ಕೆ ಬಂದು ಮುಂಬೈಗೆ ಬರೋಕೆ ದಾರಿ ಮಾಡಿಕೊಟ್ಟಿದೆ ಅಂತ ಗೊತ್ತಾಗ್ತಾ ಇದೆ. ವಾಪಸ್ ಬಂದ 276 ಮಂದಿಯಲ್ಲಿ ಹತ್ತತ್ರ 100 ಮಂದಿ ಪಂಜಾಬ್ನವರಿದ್ರು, 60ಕ್ಕೂ ಅಧಿಕ ಮಂದಿ ಗುಜರಾತ್ನವರಿದ್ರು ಅಂತ ಗೊತ್ತಾಗಿದೆ. ಈ ವಿಮಾನ ಆಪರೇಟ್ ಮಾಡ್ತಾ ಇದ್ದ ಲೆಜೆಂಡ್ ಏರ್ಲೈನ್ಸ್ ಸಂಸ್ಥೆ, ಒಂದು ನಾನ್ ಯುರೋಪಿಯನ್ ಕಂಪನಿ ಈ ವಿಮಾನವನ್ನು ಬುಕ್ ಮಾಡಿತ್ತು. ಇದು ಭಾರತದ ಅಲ್ವಾ ಅಂತ ನಾವು ಡಿಸ್ಕ್ಲೋಸ್ ಮಾಡಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಸ್ರೇಲ್ ಹಮಾಸ್ ಯುದ್ಧದ ಕಿಚ್ಚು ಇದೀಗ ಭಾರತಕ್ಕೂ ಲೈಟ್ ಆಗಿ ತಾಗ್ತಾ ಇದೆ, ಜೋರಾಗಿ ತಾಗ್ತಾ ಇದೆ. ಯಾಕಂದ್ರೆ ಡಿಸೆಂಬರ್ 26ನೇ ತಾರೀಕು ದಿಲ್ಲಿಯಲ್ಲಿರೋ ಇಸ್ರೇಲ್ ರಾಯಭಾರ ಕಚೇರಿ ಹತ್ತಿರದಲ್ಲಿ ಒಂದು ಸ್ಫೋಟಕ ಸ್ಫೋಟಗೊಂಡಿರುವುದು ವರದಿಯಾಗಿದೆ. ಮಂಗಳವಾರ ಸಂಜೆ ಇಲ್ಲಿ ಜೋರಾದ ಶಬ್ದ ಕೇಳುವಂತು ಅಂತ ಸ್ಥಳೀಯರು ಹೇಳಿದ್ದಾರೆ. ಆದರೆ ಸ್ಫೋಟಕ್ಕೆ ಸಂಬಂಧಪಟ್ಟಂತ ಮೇಜರ್ ಫಿಸಿಕಲ್ ಕುರುಹು, ಸಾಕ್ಷ್ಯ, ಯಾವುದೇ ರೀತಿ ಹಾನಿ ಅದ್ಯಾವುದೂ ಆಗಿಲ್ಲ. ಸದ್ಯ ಘಟನೆ ಹಿನ್ನೆಲೆಯಲ್ಲಿ ಇಸ್ರೇಲ್ ರಾಷ್ಟ್ರೀಯ ಭದ್ರತಾ ಮಂಡಳಿ ಭಾರತದಲ್ಲಿರೋ ತನ್ನ ಪ್ರಜೆಗಳಿಗೆ ಸುತ್ತೋಲೆಯನ್ನು ಹೊರಡಿಸಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಇಸ್ರೇಲ್ ರಾಯಭಾರ ಕಚೇರಿಯ ವಕ್ತಾರ, ಇಸ್ರೇಲ್ ರಾಯಭಾರ ಕಚೇರಿಯ ಹತ್ತಿರದಲ್ಲಿ ಸಂಜೆ ಸುಮಾರು 5:48ಕ್ಕೆ ಈ ಸ್ಫೋಟ ಉಂಟಾಗಿದೆ. ಈ ಘಟನೆ ಬಗ್ಗೆ ದಿಲ್ಲಿ ಪೊಲೀಸ್ ಮತ್ತು ಭದ್ರತಾ ತಂಡ ಇನ್ನೂ ಕೂಡ ತನಿಖೆ ನಡೆಸ್ತಾನೆ ಇದ್ದಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಈ ಸ್ಫೋಟ ಉಗ್ರ ದಾಳಿನೂ ಆಗಿರ್ಬೋದು ಅಂತ ಅನುಮಾನ ವ್ಯಕ್ತಪಡಿಸಲಾಗಿದೆ. ಈ ಮೊದಲೇ ಇಸ್ರೇಲ್ ಪ್ರಜೆಗಳಿಗೆ ಜಾಸ್ತಿ ಜನಸಂದಣಿ ಇರೋ ಜಾಗಗಳಿಗೆ ಹೋಗಬೇಡಿ, ಅದರಲ್ಲೂ ಕೂಡ ಹೆಚ್ಚಾಗಿ ಫಾರಿನರ್ಸ್ ಹೋಗೋ ಜಾಗಗಳಿಗೆ ಹೋಗಬೇಡಿ, ಟಾರ್ಗೆಟ್ ಮಾಡ್ಬೋದು ನಿಮ್ಮನ್ನ ಅಂತ ಇಸ್ರೇಲ್ ಭದ್ರತಾ ಮಂಡಳಿ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಇನ್ನು ಈ ಘಟನೆ ಬಗ್ಗೆ ಇಸ್ರೇಲ್ ವಿದೇಶಾಂಗ ಸಚಿವಾಲಯ ಕೂಡ ಹೇಳಿಕೆಯನ್ನು ಕೊಟ್ಟಿದೆ. ಘಟನೆ ಬಗ್ಗೆ ಸದ್ಯ ತನಿಖೆ ನಡೀತಾ ಇದ್ದು, ದಿಲ್ಲಿ ಪೊಲೀಸ್ ಅಧಿಕಾರಿಗಳು ಇಸ್ರೇಲ್ ಭದ್ರತಾ ಪಡೆಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದೆ ಅಂದರೆ 2021ರಲ್ಲೂ ಇದೇ ರೀತಿ ದಿಲ್ಲಿ Israel Embassy ಹತ್ರ ದಾಳಿಯಾಗಿತ್ತು. ಆ ದಾಳಿಯಲ್ಲಿ ಅಲ್ಲೇ ಇದ್ದ ಕೆಲ ಕಾರ್ಗಳಿಗೆ ಡ್ಯಾಮೇಜ್ ಆಗಿತ್ತು. ಆದರೆ ಯಾವುದೇ ರೀತಿ ಪ್ರಾಣಹಾನಿ ಆಗಿರಲಿಲ್ಲ. ಫೆಬ್ರವರಿ 2012ರಲ್ಲಿ ಇಸ್ರೇಲ್ ಎಂಬಸಿಯ ಭದ್ರತಾ ಸಿಬ್ಬಂದಿಯೊಬ್ಬರು ಅವರ ಪತ್ನಿ, ಸಿಬ್ಬಂದಿಯ ಪತ್ನಿ ಕಾರ್ನಲ್ಲಿ ಹೋಗ್ತಿರುವಾಗ ಕೂಡ ದಾಳಿಯಾಗಿತ್ತು. ಆವಾಗ ಅವರಿಗೆ ಗಾಯಗಳಾಗಿದ್ವು. ಇದೀಗ ಘಟನೆ ಕುರಿತು ಕೆಲ ಬೆಳವಣಿಗೆಗಳಾಗಿದೆ. ಇನ್ನಷ್ಟು ಈ ಘಟನೆ ನಡೆದ ಸ್ಥಳದ ಹತ್ರ ಇಬ್ಬರು ಶಂಕಿತರು ಇದ್ದಿದ್ದು CCTV ಫುಟೇಜ್ನಲ್ಲಿ ರೆಕಾರ್ಡ್ ಆಗಿದೆ. ಈ ಇಬ್ಬರು ಶಂಕಿತರ ಚಲನವಲನ ಟ್ರ್ಯಾಕ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ಬಗ್ಗೆ ದಿಲ್ಲಿ ಪೊಲೀಸರು ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗೆ ಶಂಕಿತರು Israel Embassy ಹತ್ರಕ್ಕೆ ಎಲ್ಲಿಂದ ಬಂದರು, ಹೇಗೆ ಬಂದರು, ಇವ್ರ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಇಷ್ಟು ಮಾತ್ರವಲ್ಲದೆ ಈ ಘಟನಾ ಸ್ಥಳದ ಹತ್ತಿರ ಇಸ್ರೇಲ್ ಫ್ಲ್ಯಾಗ್ನಿಂದ ಸುತ್ತಿಟ್ಟಿದ್ದ ಟೈಪ್ ಮಾಡಿದ ಲೆಟರ್ ಒಂದು ಕೂಡ ಪತ್ತೆಯಾಗಿದೆ. ಈ ಪತ್ತೆಯಾಗಿರೋ ಲೆಟರ್ ಅನ್ನ ಇಸ್ರೇಲ್ ಎಂಬಸಿಯ ರಾಯಭಾರಿಗೆ ಅಡ್ರೆಸ್ ಮಾಡಿ ಸಂಬೋಧಿಸಿ ಬರೆಯಲಾಗಿದೆ. ಇಂಗ್ಲಿಷ್ನಲ್ಲಿ ಬರೆದಿರೋ ಈ ಲೆಟರ್ನಲ್ಲಿ ಇಸ್ರೇಲ್ Gaza ದಲ್ಲಿ ನಡೆಸ್ತಿರೋ ದಾಳಿ ಬಗ್ಗೆ ಉಲ್ಲೇಖಿಸಲಾಗಿದೆ. ಜೊತೆಗೆ ರಿವೆಂಜ್ ತಗೊಳ್ಳೋ ಬಗ್ಗೆ ಮೆನ್ಷನ್ ಮಾಡಲಾಗಿದೆ. ಅಲ್ಲದೆ ಈ ಲೆಟರ್ನಲ್ಲಿ ನಮ್ಮ ಗ್ರೂಪ್ ಹೆಸರು ಸರ್ ಅಲ್ಲಾ ರೆಸಿಸ್ಟೆನ್ಸ್, ನಾವೇ ಈ ದಾಳಿ ನಡೆಸಿರೋದು ಅಂತ ದುಷ್ಕರ್ಮಿಗಳು ಬರ್ಕೊಂಡಿದ್ದಾರೆ.
ಈ ಲೆಟರ್ನಲ್ಲಿ ಬೇರೆ ಏನಿದೆ ಅಂತ ಪೊಲೀಸರು ಮಾಹಿತಿಯನ್ನು ಕೊಟ್ಟಿಲ್ಲ. ಅಂದಹಾಗೆ ಈ ಪ್ರದೇಶದಲ್ಲಿ ಸ್ಫೋಟ ಉಂಟಾಗಿದೆ ಅನ್ನೋದ್ರ ಬಗ್ಗೆ ದಿಲ್ಲಿ ಪೊಲೀಸರಿಗೆ ಅಪರಿಚಿತ ವ್ಯಕ್ತಿಯಿಂದ ಕಾಲ್ ಬಂದಿತ್ತು. ಇದರ ಬಗ್ಗೆ ಮಾಹಿತಿ ಸಿಗ್ತಿದ್ದ ಹಾಗೆ ಬಾಂಬ್ ನಿಷ್ಕ್ರಿಯ ದಳ ಹಾಗೂ ವಿಶೇಷ ಪೊಲೀಸ್ ತಂಡಗಳು ಘಟನಾ ಸ್ಥಳಕ್ಕೆ ದೌಡಾಯಿಸಿ ಹುಡುಕಾಡಿದರು. ಈ ಬಗ್ಗೆ ಮಾಹಿತಿ ಕೊಟ್ಟಿರೋ ಪೊಲೀಸ್ ಅಧಿಕಾರಿಗಳು, ಈ ಸ್ಫೋಟ ಆಗಿರೋ ಬಗ್ಗೆ ಘಟನಾ ಸ್ಥಳದಲ್ಲಿ ಸದ್ಯ ದೊಡ್ಡ ಪ್ರಮಾಣದ ಹಾನಿಯ ಅವಶೇಷಗಳಾವುದು ಸಿಕ್ಕಿಲ್ಲ, ಆದರೆ ಸ್ಫೋಟಕ ಬಳಸಿರೋ ಸಾಧ್ಯತೆ ಹೆಚ್ಚಿದೆ ಅಂತ ಅಂದಾಜು ಮಾಡಿದ್ದಾರೆ. Gaza ಪಟ್ಟಿಯಲ್ಲಿ ಇಸ್ರೇಲಿ ಮಿಲಿಟರಿ ಬೇಟೆ ಕಂಟಿನ್ಯೂ ಆಗಿದೆ. ಇದೀಗ ಹೆಚ್ಚಿನ ಜನಸಂಖ್ಯೆ ಇರೋ ಅಲ್ಲಿನ ನಗರ ಪ್ರದೇಶದ ನಿರಾಶ್ರಿತರ ಕ್ಯಾಂಪ್ಗಳ ಮೇಲಿನ ದಾಳಿ ತೀವ್ರ ಆಗಿದೆ. ಅಲ್ಲಿನ ನುಸ್ರಾತ್, ಮಗಜಿ ಮತ್ತು ಬುರೈಸ್ ಕ್ಯಾಂಪ್ಗಳಲ್ಲಿ ಇಸ್ರೇಲ್ ದಾಳಿ ಹೆಚ್ಚಾಗ್ತಿದೆ ಅಂತ ವರದಿಯಾಗಿದೆ. ಡಿಸೆಂಬರ್ 26ನೇ ತಾರೀಕು 3 ಇಸ್ರೇಲಿ ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ಮೂಲಕ Gaza ಯುದ್ಧದಲ್ಲಿ ಇದುವರೆಗೆ 161 ಇಸ್ರೇಲಿ ಸೈನಿಕರು ಮೃತಪಟ್ಟಿದ್ದಾರೆ ಅಂತ ಇಸ್ರೇಲ್ ಸೇನೆ ಮಾಹಿತಿ ಕೊಟ್ಟಿದೆ. Gaza ದಲ್ಲಿ ಯುದ್ಧ ತೀವ್ರಗೊಳಿಸಿರೋ ಬಗ್ಗೆ ಮಾತನಾಡಿರೋ ಇಸ್ರೇಲ್ ಸೇನಾ ಮುಖ್ಯಸ್ಥ ಹರ್ಜಿ ಹಲೇವಿ, ಹಮಸ್ ಉಗ್ರ ಸಂಘಟನೆಯನ್ನ ನಾಶ ಮಾಡೋಕೆ ಯಾವುದೇ ರೀತಿಯ ಮ್ಯಾಜಿಕಲ್ ಪರಿಹಾರ ಇಲ್ಲ, ಯಾವುದೇ ಶಾರ್ಟ್ ಕಟ್ಗಳು ಯಾವುದೂ ಇಲ್ಲ, ನಿರಂತರವಾಗಿ ಯುದ್ಧ ಮಾಡೋದು ಬಿಟ್ರೆ ಬೇರೆ ದಾರಿ ಇಲ್ಲ, ಇನ್ನು ಎಷ್ಟು ವಾರಗಳೇ ಆಗಲಿ ತಿಂಗಳೇ ಆಗಲಿ ನಾವು ಮಾತ್ರ ಹಮಸ್ನವರನ್ನ ಬಿಡೋದಿಲ್ಲ, ಮುಗಿಸೇ ಮುಗಿಸ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಅಮೆರಿಕ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಜೇಕ್ ಸಲಿವಾನ್ ಇದೀಗ ಇಸ್ರೇಲ್ ಸ್ಟ್ರಾಟಜಿಕ್ ವ್ಯವಹಾರಗಳ ಸಚಿವರಾದ ರಾನ್ ಡಾರ್ಮರ್ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಡಿಸೆಂಬರ್ 26ರ ಈ ಮಾತುಕತೆಯಲ್ಲಿ Gaza ದಲ್ಲಿ ಉಳಿದ ಒತ್ತಾಯಾಳುಗಳನ್ನ ವಾಪಸ್ ಕರ್ಕೊಂಬರೋದ್ರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಜೊತೆಗೆ ಹಮಸ್ನ ಪ್ರಮುಖ ಟಾರ್ಗೆಟ್ಗಳ ಮೇಲೆ ದಾಳಿ ಹೆಚ್ಚಿಸುವ ಬಗ್ಗೆ ಕೂಡ ಮಾತುಕತೆ ನಡೆಸಲಾಗಿದೆ. ಇದರ ಮಧ್ಯೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಮತ್ತು ಕತಾರ್ನ Emir Sheikh Tamim bin Hamad Al Thani ಕೂಡ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಇವರಿಬ್ಬರೂ ಕೂಡ Gaza ದಲ್ಲಿರೋ ಒತ್ತಾಯಾಳುಗಳನ್ನು ರಿಲೀಸ್ ಮಾಡೋ ಬಗ್ಗೆ ಮತ್ತೆ ಚರ್ಚೆ ಮಾಡಿದ್ದಾರೆ. Gaza ದಲ್ಲಿ ಮಾನವೀಯ ನೆರವು ಹೆಚ್ಚಿಸುವ ಬಗ್ಗೆ ಕೂಡ ಡಿಸ್ಕಸ್ ಮಾಡಲಾಗಿದೆ ಅಂತ ವೈಟ್ ಹೌಸ್ ಮಾಹಿತಿ ನೀಡಿದೆ. ಅಂದಹಾಗೆ ಡಿಸೆಂಬರ್ 26ನೇ ತಾರೀಕು Gaza ದಲ್ಲಿ ಕದನ ವಿರಾಮ ಆಗಲಿ ಅಂತ ಕೆಲ ಪ್ರತಿಭಟನಾಕಾರರು ಜೇಕ್ ಸಲಿವಾನ್ ಮತ್ತು ಅಮೆರಿಕದ ರಕ್ಷಣಾ ಕಾರ್ಯದರ್ಶಿ ಲಾಯ್ಡ್ ಆಸ್ಟಿನ್ ಮನೆ ಮುಂದೆ ಜಮಾಯಿಸಿದರು. ಇದರ ಬೆನ್ನಲ್ಲೇ ಉಭಯ ದೇಶಗಳ ನಾಯಕರು ಈ ರೀತಿ ಮಾತುಕತೆ ನಡೆಸಿದ್ದಾರೆ. Gaza ಕದನದಲ್ಲಿ ಬ್ಯುಸಿಯಾಗಿರೋ ಇಸ್ರೇಲ್ ಯುದ್ಧದ ನಡುವೆನೇ ಮೆಗಾ ಚಿಪ್ ಡೀಲ್ಗೆ ಕೈ ಹಾಕಿದೆ. ಟೆಕ್ ದಿಗ್ಗಜ Intel ಕಂಪನಿಗೆ ಚಿಪ್ ಪ್ಲಾಂಟ್ನ ಕೆಲಸಕ್ಕೆ $3.2 ಬಿಲಿಯನ್ ಅಂದರೆ ಸುಮಾರು 26.50 ಸಾವಿರ ಕೋಟಿ ರೂಪಾಯಿ ರಿಲೀಸ್ ಮಾಡಿದೆ. ಅಂದಹಾಗೆ ಇಸ್ರೇಲ್ನ ದಕ್ಷಿಣ ಭಾಗದಲ್ಲಿ $25 ಬಿಲಿಯನ್ ಅಂದರೆ ಸುಮಾರು 2 ಲಕ್ಷ ಕೋಟಿ ವೆಚ್ಚದಲ್ಲಿ ಈ ಘಟಕ ನಿರ್ಮಿಸೋಕೆ ಇಸ್ರೇಲ್ ಸ್ಕೆಚ್ ಹಾಕಿದೆ. ಈಗಾಗಲೇ ಎಲೆಕ್ಟ್ರಾನಿಕ್ ಗೂಡ್ಸ್ ವಿಚಾರವಾಗಿ ಇಸ್ರೇಲ್ Intel ನಡುವೆ 10 ವರ್ಷಗಳ ಒಪ್ಪಂದ ಆಗಿದೆ. ಅಲ್ಲದೆ ಈ ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಘಟಕದ ನಿರ್ಮಾಣ ಕೂಡ ಪ್ರಗತಿಯಲ್ಲಿದ್ದು 2027ರ ಹೊತ್ತಿಗೆ ಕಂಪ್ಲೀಟ್ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಕೆಂಪು ಸಮುದ್ರದಲ್ಲಿ ಯೆಮೆನ್ನ ಹೌತಿಗಳ ಉಪಟಳ ಕಂಟಿನ್ಯೂ ಆಗಿದೆ. ಇದೀಗ ಹೌತಿಗಳ 12 ಡ್ರೋನ್ಗಳನ್ನು ಅಮೆರಿಕ ಹೊಡೆದುರುಳಿಸಿದೆ ಅಂತ ಪೆಂಟಗನ್ ಅನೌನ್ಸ್ ಮಾಡಿದೆ.
ಈ 12 ಡ್ರೋನ್ಗಳನ್ನು ಯೆಮೆನ್ನ ಹೌತಿಗಳು ಕೆಂಪು ಸಮುದ್ರದಲ್ಲಿರೋ ಅಮೆರಿಕನ್ ನೌಕೆಗಳ ಮೇಲೆ ಲಾಂಚ್ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ದಾಳಿಯಲ್ಲಿ ಹಡಗುಗಳಿಗೆ ಯಾವುದೇ ಡ್ಯಾಮೇಜ್ ಆಗಿಲ್ಲ, ಪ್ರಾಣಹಾನಿ ಆಗಿಲ್ಲ ಅಂತ ಪೆಂಟಗನ್ ಅನೌನ್ಸ್ ಮಾಡಿದೆ. ಜೊತೆಗೆ 10 ಗಂಟೆಗಳ ನಡುವೆ 12 ಡ್ರೋನ್, 3 ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಮತ್ತು 2 ಲ್ಯಾಂಡ್ ಅಟ್ಯಾಕ್ ಕ್ಷಿಪಣಿ ದಾಳಿಯನ್ನ ತಡೆಯಲಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮಂಗಳವಾರ ಯೆಮೆನ್ನ ಪಶ್ಚಿಮ ಕರಾವಳಿ ಭಾಗದ ಹೊದೈದಾ ಬಂದರಿನಲ್ಲಿದ್ದ ಹಡಗುಗಳ ಮೇಲೆ ಡ್ರೋನ್ ದಾಳಿ ನಡೆದಿದೆ. ಇಲ್ಲೂ ಕೂಡ ಯಾವುದೇ ಸಾವು ನೋವು ಉಂಟಾಗಿಲ್ಲ. ಮತ್ತೊಂದು ದಾಳಿಯಲ್ಲಿ ಲೈಬೀರಿಯಾ ಮೂಲದ ಕಂಟೈನರ್ ಹಡಗು ಯುನೈಟೆಡ್ 8 ಮೇಲೆ ದಾಳಿ ಮಾಡಲಾಗಿದೆ. ಕ್ಷಿಪಣಿ ದಾಳಿ. ಈ ದಾಳಿಯನ್ನ ತಾವೇ ಮಾಡಿದೀವಿ ಅಂತ ಯೆಮೆನ್ನ ಹೌತಿಗಳು ಹೇಳ್ಕೊಂಡಿದ್ದಾರೆ. ಈ ಯುನೈಟೆಡ್ 8 ಕಂಟೈನರ್ ಹಡಗು ಪಾಕಿಸ್ತಾನ್ ಕಡೆಗೆ ಪ್ರಯಾಣ ಬೆಳೆಸಿತ್ತು ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಕೆಂಪು ಸಮುದ್ರದಲ್ಲಿ ಇದುವರೆಗೆ ಹೌತಿಗಳು 10 ವ್ಯಾಪಾರಿ ಶಿಪ್ಗಳನ್ನು ಟಾರ್ಗೆಟ್ ಮಾಡಿ 100ಕ್ಕೂ ಅಧಿಕ ಡ್ರೋನ್ ಮತ್ತು ಕ್ಷಿಪಣಿ ದಾಳಿ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ವಿಶ್ವದ ಬಲಿಷ್ಠ ರಾಷ್ಟ್ರಗಳ ಸಂಬಂಧಗಳು ಏರುಪೇರಾಗಬಹುದು, ಆದರೆ ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧ ಮಾತ್ರ ಯಾವತ್ತೂ ಸ್ಥಿರ ಮತ್ತು ಎಕ್ಸ್ಟ್ರಾಡಿನರಿ, ಅಸಾಧಾರಣ ಅಂತ ವಿದೇಶಾಂಗ ಸಚಿವ ಎಸ್ Jaishankar ಹೇಳಿದ್ದಾರೆ. ಸದ್ಯ ರಷ್ಯಾ ಪ್ರವಾಸದಲ್ಲಿರೋ Jaishankar ಮೇಜರ್ ಕಂಟ್ರೀಸ್ ಅವರ ಸಂಬಂಧ, ರಾಜಕೀಯ ಸಂಬಂಧಗಳನ್ನೆಲ್ಲ ನೋಡಿದ್ರೆ Russia China, Russia America, Russia Europe, Bharat China, Bharat America ಮಧ್ಯೆ ಸಂಬಂಧಗಳು ಏರಿಳಿತಗಳಿಂದ ಕೂಡಿರುತ್ತೆ. ಕೆಲ ಕಾಲ ಚೆನ್ನಾಗಿರೋದು, ಕೆಲ ಕಾಲ ಕೆಟ್ಟದಾಗಿರೋದನ್ನು ನೀವು ನೋಡಿರ್ಬೋದು. ಆದರೆ ಗ್ಲೋಬಲ್ ಪಾಲಿಟಿಕ್ಸ್ನಲ್ಲಿ ಭಾರತ ರಷ್ಯಾ ಸಂಬಂಧ ಮಾತ್ರ ಎಲ್ಲ ಕ್ಷೇತ್ರಗಳಲ್ಲೂ ಯಾವಾಗಲೂ ಗಟ್ಟಿಯಾಗಿರುತ್ತೆ ಅಂತ ಹೇಳಿದ್ದಾರೆ. ಇದೇ ವೇಳೆ ತಮ್ಮ 5 ದಿನದ ರಷ್ಯಾ ಪ್ರವಾಸದಲ್ಲಿ ರಷ್ಯಾ ವಿದೇಶಾಂಗ ಸಚಿವ ಸೆರ್ಗಿ ಲವ್ರೋರನ್ನ ಮೀಟ್ ಆಗ್ತಾ ಇದ್ದಾರೆ. ಭೇಟಿ ವೇಳೆ ಉಭಯ ದೇಶಗಳಿಗೆ ಪ್ರಯೋಜನ ಆಗೋ ಸಹಕಾರದ ವಿಚಾರಗಳಿಗೆ ಮಹತ್ವ ಕೊಡಲಾಗುತ್ತೆ ಅಂತ Jaishankar ಹೇಳಿದ್ದಾರೆ. ರಕ್ಷಣೆ, ಪರಮಾಣು ಕ್ಷೇತ್ರದಲ್ಲಿ ರಷ್ಯಾ ಭಾರತದ ವಿಶೇಷ ಸಂಬಂಧ ಇದೆ. ಈ ನಿಟ್ಟಿನಲ್ಲಿ ರಷ್ಯಾ ಉಪ ಪ್ರಧಾನಿ ಡೆನಿಸ್ ಮಾಂಟುರೋ ಜೊತೆಗೂ ಕೂಡ ಮಾತುಕತೆ ನಡೆಸ್ತಾರೆ. ತಮಿಳುನಾಡಿನ ಕುಡಂಕುಳಂ ನ್ಯೂಕ್ಲಿಯರ್ ಪ್ರಾಜೆಕ್ಟ್ನ ಫ್ಯೂಚರ್ನ ಘಟಕಗಳಿಗೆ ಸಂಬಂಧಪಟ್ಟ ಹಾಗೆ ಒಪ್ಪಂದ ಮಾಡಿಕೊಂಡಿದ್ದೀವಿ ಅಂತ ಕೂಡ Jaishankar ಹೇಳಿದ್ದಾರೆ. ಅದಾದ್ಮೇಲೆ ಮಾಸ್ಕೋದಲ್ಲಿನ ಭಾರತೀಯ ಪ್ರಜೆಗಳನ್ನ ಮೀಟ್ ಮಾಡಿದ Jaishankar ಭಾರತ ರಷ್ಯಾ ನಡುವಿನ 75 ವರ್ಷಗಳ ಪಾಲುದಾರಿಕೆಯ ಕಾರ್ಯತಂತ್ರದ ಸಕ್ಸಸ್ ಬಗ್ಗೆ ಒತ್ತಿ ಹೇಳಿದ್ದಾರೆ. ಆತ್ಮನಿರ್ಭರ್ ಭಾರತ ರಷ್ಯಾದೊಂದಿಗಿನ ಸಂಬಂಧವನ್ನ ಮತ್ತಷ್ಟು ಸ್ಟ್ರಾಂಗೇ ಮಾಡುತ್ತೆ ಅಂತ Jaishankar ಹೇಳಿದ್ದಾರೆ. ಆಸ್ಕರ್ ಅವಾರ್ಡ್ ಪಡೆದಿದ್ದ ಸೌತ್ ಕೊರಿಯನ್ ಚಿತ್ರ ಪ್ಯಾರಾಸೈಟ್, ಇದನ್ನ ಭಾರತದಲ್ಲೂ ಕೂಡ OTTಯಲ್ಲಿ ತುಂಬಾ ಜನ ನೋಡಿದ್ರು ಲಾಕ್ಡೌನ್ ಟೈಮ್ನಲ್ಲಿ. ಅದಾದ್ಮೇಲೂ ಕೂಡ ಇದರ ನಟ, ಪ್ಯಾರಾಸೈಟ್ನ ನಟ ಲೀ ಸನ್ ಕ್ಯೋನ್ ಮೃತಪಟ್ಟಿದ್ದಾರೆ. ಅನುಮಾನಾಸ್ಪದ ರೀತಿಯಲ್ಲಿ ಅವರ ಮೃತದೇಹ ಪತ್ತೆಯಾಗಿದೆ ಅಂತ ಅಲ್ಲಿನ ಪೊಲೀಸರು ಹೇಳಿದ್ದಾರೆ. 48 ವರ್ಷದ ಕ್ಯೋನ್ ಪತ್ರ ಬರೆದ ನಂತರ ಮನೆ ಬಿಟ್ಟು ಬಂದಿದ್ರು. ಬಳಿಕ ಪಾರ್ಕ್ ಮಾಡಿದ ಕಾರ್ನಲ್ಲಿ ಅವರ ಶವ ಪತ್ತೆಯಾಗಿದೆ ಅಂತ ವರದಿಯಾಗಿದೆ. ಅಂದಹಾಗೆ ನಶಾ ಸಾಮಗ್ರಿ ಸೇವನೆ ಪ್ರಕರಣದಲ್ಲಿ ಕಳೆದ ಅಕ್ಟೋಬರ್ನಿಂದ ಈ ನಟ ತನಿಖೆಗೆ ಒಳಪಟ್ಟಿದ್ರು ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಈಗ ಮಹದೇವ್ ಬೆಟ್ಟಿಂಗ್ ಆಪ್ ಅಕ್ರಮದ ಕಿಂಗ್ ಪಿನ್ ಸೌರಭ್ ಚಂದ್ರಶೇಖರ್ ತನ್ನ ದುಬೈನ ಮನೆ ಬಿಟ್ಟು ಅಲ್ಲಾಡದಂತೆ ಪೊಲೀಸರು ಲಾಕ್ ಮಾಡಿದ್ದಾರೆ. ಜಾರಿ ನಿರ್ದೇಶನಾಲಯ ಅಥವಾ ಇಡಿ ಇಂಟರ್ಪೋಲ್ ಮೂಲಕ ಈತನ ಮೇಲೆ ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡಿಸಿತ್ತು. ಇದೇ ಕಾರಣಕ್ಕೆ ದುಬೈ ಪೊಲೀಸರು ಈ ಕ್ರಮ ತಗೊಂಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಬ್ಬ ಆರೋಪಿ ರವಿ ಉಪ್ಪಾಲ್ನನ್ನ ಡಿಸೆಂಬರ್ ಆರಂಭದಲ್ಲಿ ದುಬೈ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈಗ ಸೌರಭ್ಗೆ ಕೂಡ ಅರೆಸ್ಟ್ ಭೀತಿ ಎದುರಾಗಿದೆ. ನಾನು ಅಧಿಕಾರ ವಹಿಸಿಕೊಳ್ಳೋ ಮುನ್ನ 2023ರಲ್ಲಿ ನೇಮಕ ಆಗಿರೋ 5,000ಕ್ಕೂ ಅಧಿಕ ಸರ್ಕಾರಿ ಉದ್ಯೋಗಿಗಳ ಕಾಂಟ್ರಾಕ್ಟ್ ಅನ್ನು ನವೀಕರಿಸಲ್ಲ, ಅವರನ್ನ ಮನೆ ಕಳಿಸ್ತೀನಿ ಅಂತ ಅರ್ಜೆಂಟೀನಾ ನೂತನ ಅಧ್ಯಕ್ಷ ಝೇವಿಯರ್ ಮಿಲಿ ಹೇಳಿದ್ದಾರೆ. ಈ ಮೂಲಕ ಈ ಹಿಂದೆ ಅಧಿಕಾರದಲ್ಲಿದ್ದ ಲಿಬರ್ಟೇರಿಯನ್ ಸರ್ಕಾರದ ಮಹತ್ತರ ಯೋಜನೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. ಏನೋ ಹದಗೆಟ್ಟ ಆರ್ಥಿಕತೆಯಿಂದ ಬಳಲುತ್ತಿರುವ ಅರ್ಜೆಂಟೀನಾವನ್ನ ಸುಧಾರಿಸೋಕೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಈ ವರ್ಷದ ಅಂತ್ಯಕ್ಕೆ ದೇಶದ ಹಣದುಬ್ಬರ 200% ರೀಚ್ ಆಗಿದೆ. ಹೀಗಾಗಿ ಸರ್ಕಾರಿ ಉದ್ಯೋಗಿಗಳ ಸಂಬಳ ಕಟ್ ಮಾಡಲಾಗುತ್ತೆ, ಸರ್ಕಾರಿ ಕೈಗಾರಿಕೆಗಳನ್ನು ಖಾಸಗೀಕರಣಗೊಳಿಸಲಾಗುತ್ತೆ. ಈ ಮೂಲಕ ಹೊಸ ಸರ್ಕಾರ ರಫ್ತು ಮತ್ತು ಹೂಡಿಕೆಗೆ ಹೆಚ್ಚಿನ ಒತ್ತು ಕೊಡೋ ಗುರಿಯನ್ನ ಹೊಂದಿದೀವಿ ನಾವು ಅಂತ ಮಿಲಿ ಹೇಳಿದ್ದಾರೆ. 2 ವರ್ಷಗಳ ಹಿಂದೆ ತನ್ನ ಕಾರ್ಯ ನಿಲ್ಲಿಸಿದ್ದ ಜಪಾನ್ನ ವಿಶ್ವದ ಅತಿ ದೊಡ್ಡ ಅಟಾಮಿಕ್ ಪವರ್ ಪ್ಲಾಂಟ್ ಮತ್ತೆ ಕೆಲಸ ಶುರು ಮಾಡುತ್ತೆ ಅಂತ ವರದಿಯಾಗಿದೆ. ಟೋಕಿಯೋ ಬಳಿ ಇರೋ ಕಾಶಿವಾಜಕಿ ಕಾರಿಯುವ ಅಣು ಸ್ಥಾವರವನ್ನ ಅದರ ನಿರ್ವಹಣಾ ವೆಚ್ಚ ಜಾಸ್ತಿ ಅಂತ ಕ್ಲೋಸ್ ಮಾಡಲಾಗಿತ್ತು. ಆದರೆ ಮತ್ತೆ ಶುರು ಮಾಡೋಕೆ ಪ್ಲಾನ್ ಮಾಡಲಾಗಿದೆ. 8,212 ಮೆಗಾವ್ಯಾಟ್ ಸಾಮರ್ಥ್ಯದ ಈ ಅಟಾಮಿಕ್ ಪವರ್ ಪ್ಲಾಂಟ್ 2021ರಲ್ಲಿ ಕೆಲಸವನ್ನ ಸ್ಟಾಪ್ ಮಾಡಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.